ಈಗ ನಾನು ಪೂರಿ ಮಾಡುವಂತ ಇದ್ದೀನಿ. ಪೂರಿ ವಿಡಿಯೋ, ಪೂರಿ ಮಾಡಲಿಕ್ಕೆ ಈಗ ರೆಡಿ ಮಾಡ್ತಿದ್ದೀನಿ. ಸ್ವಲ್ಪ ಲೇಟ್ ಎದ್ದಿದ್ದೀನಿ. ನಿನ್ನೆ ನೈಟು ಮಗನಿಗೆ ಹುಷಾರಿಲ್ಲದ ಕಾರಣ ಸ್ವಲ್ಪ ಲೇಟಾಗಿ ಎದ್ದು ಈಗ ಪೂರಿ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೀನಿ. ಪೂರಿ ಮಾಡಿ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಈಗ ಮಾರ್ನಿಂಗ್ ಸೆವೆನ್ಗೆ ಸ್ವಲ್ಪ ಕಡಿಮೆ ಇದೆ ಅಷ್ಟೇ. ಇನ್ನು ಪೂರಿ ಮಾಡಿ ಮಕ್ಕಳಿಗೆ ಕೊಡಬೇಕು. ರೆಡಿ ಮಾಡಿ ಇಟ್ಟಿದ್ದೀನಿ, ನೋಡ್ಕೊಂಡು ಬನ್ನಿ. ಪೂರಿಗೆ ರೆಡಿ ಮಾಡ್ತಿದ್ದೀನಿ. ಪೂರಿ ಸ್ವಲ್ಪ ರವೆಯನ್ನು ಹಾಕ್ತೀನಿ. ರವೆ, ಚಿರೋಟಿ ರವೆ. ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ. ಇದನ್ನು ಕಲಸಿಕೊಂಡು ಬರ್ತೀನಿ. ಮಾರ್ನಿಂಗ್, ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ. ಹೇಗೆ ಪೂರಿಗೆ ಎಲ್ಲ ರೆಡಿ ಮಾಡಿ ಇಟ್ಟೆ ನೋಡಿ. ಪೂರಿ ಮಾಡಬೇಕಂತ ಇಲ್ಲಿ ಮೊಸರು ದಾಲ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಪೂರಿ ಮಾಡಬೇಕು. ಪೂರಿ ಮಾಡಿ ಮೊಸರು ದಾಲ್ ಮಾಡಬೇಕು. ಪೂರಿ ಮಾಡುವಾಗ ಸಿಗ್ತೀನಿ, ಮೊಸರು ದಾಲ್ ಮಾಡುವಾಗ ಸಿಗ್ತೀನಿ. ಮಾಡಿಕೊಂಡು ಬರುವ. ಎಲ್ಲ ಉಂಡೆ ಮಾಡಿ ಪೂರಿ ಮಾಡ್ತೀನಿ. ಮತ್ತು ಒಂದೇ ಸರ್ತಿ ಎಣ್ಣೆಯಲ್ಲಿ ಬಿಡಲಿಕ್ಕಾಗುತ್ತೆ.
ಸ್ವಲ್ಪ ಸಣ್ಣ ಸಣ್ಣ ಉಂಡೆ ರೆಸಿಪಿ ಬೇಕಾದರೆ ಪೂರಿದು ಹಾಕ್ತೀನಿ. ಚೆನ್ನಾಗೆಲ್ಲ ಅರ್ಧ ಗಂಟೆ ಹತ್ತು ನಿಮಿಷ ಬಿಟ್ಟರೆ ಸಾಕು, ಟೈಮ್ ಇಲ್ಲ. ಮಕ್ಕಳಿಗೆ ಮಕ್ಕಳಿಗೆ ಒಂದೇ ಒಬ್ಬನಿಗೆ ಎರಡು ದೋಸೆ ಮಾಡಿದ್ದೀನಿ. ಸಿಗ್ತೇನೆ ಪೂರಿಗೆ ಮಾಡಿ ಮಾಡುವ. ಪಟ್ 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 ಪೂರಿ ಮಾಡಿಡುವ. ಒಂದೇ ಥರ ಬರಬೇಕು. ಸ್ವಲ್ಪ ನೀಟಾಗಿ ಸ್ವಲ್ಪ ಪೂರಿ ಮಾಡುವ. ನೋಡಿ, ಇಲ್ಲಿ ಬಣ್ಣ ಬಾಣಲೆ ಇಟ್ಟಿದ್ದೀನಿ, ಪೂರಿ ರೆಡಿಯಾಗಿದೆ.
ಏನಾ ಮೊಬೈಲ್ ತಗೊಂಡು ಪೂರಿಗೆ ಎಣ್ಣೆ ಇಟ್ಟಿದ್ದೀನಿ, ಬಿಸಿ ಆದಮೇಲೆ ಬಿಡಬೇಕು. ಇಲ್ಲಿ ದಾಲ್ ತಡ್ಕ ಮಾಡಲಿಕ್ಕೆ ಕೂಡ ಇಟ್ಟಿದ್ದೀನಿ, ಮೊಸರು ತಡ್ಕ. ಅದನ್ನು ರೆಸಿಪಿಯನ್ನು ತೋರಿಸಲ್ಲ ನಾನು. ಮೊಸರು ತಡ್ಕ ಮೊಸರು ತಡ್ಕ ರೆಸಿಪಿ ಏನು ತೋರಿಸಲ್ಲ ನಾನು. ಬಿಸಿ ಆದಮೇಲೆ ಪೂರಿ ಬಿಡುವ. ತಡ್ಕ ಕೊಡಲಿಕ್ಕೆಲ್ಲ ತಗೊಂಡಿದ್ದೀನಿ. ರೆಸಿಪಿ ಆಲ್ರೆಡಿ ಇದೆ ನನ್ನ ಚಾನಲಲ್ಲಿ. ಸ್ವಲ್ಪ ಇಂಗುವನ್ನು ಕೂಡ ಹಾಕ್ತೀನಿ. ಆಲ್ರೆಡಿ ಉಪ್ಪು ಹಾಕಿಲ್ಲ. ಟೊಮೆಟೊ ಹಾಕ್ಬೋದು, ಹಾಕದಿದ್ದರೂ ಇರ್ಬೋದು. ನಮ್ಮ ಪೂರಿ ಹೇಗೆ ಬಂದಿದೆ ಅಂತ ನೋಡುವ. ಹಾಗೆ ಪೂರಿ ಉಬ್ಬಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಪೂರಿ ಅಂತೂ ಚೆನ್ನಾಗಿ ಉಬ್ಬಿ ಬಂದಿದೆ. ಒಂದು ಮುಚ್ಚಿ ಇಡಬೇಕು, ಇಲ್ಲಾಂದರೆ ಉಬ್ಬಿದ ಪೂರಿ ಇದಾಗುತ್ತೆ. ಹಾಗೆಯೇ ಒಂದೊಂದೇ ಬಿಡುವ. ಕೆಲವೊಂದು ಉಬ್ಬುವುದಿಲ್ಲ, ಆದರೆ ನಾನು ಗೋಧಿ ಹಿಟ್ಟಲ್ಲಿ ಮಾಡಿದ್ದು. ನಾನು ಯಾವುದೇ ರೀತಿಯ ಮೈದಾ ಆಗಲಿ ಏನು ಯೂಸ್ ಮಾಡಿಲ್ಲ, ಕೇವಲ ಗೋಧಿ ಹಿಟ್ಟಲ್ಲೇ ಮಾಡಿದ್ದು. ಆದರೆ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಯಾವಾಗಲೂ ನಾನು ಪೂರಿ ಮಾಡಿದೆ ಉಬ್ಬಿ ಚೆನ್ನಾಗಿ ಉಬ್ಬಿ ಬರುತ್ತೆ, ನನಗೆ ತುಂಬಾ ಖುಷಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಯಾವಾಗಲೂ ಪೂರಿ ಉಬ್ಬಿ ಬಂದರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥನೇ ಅಂತ. ಯಶೋ, ಪೂರಿ ಉಬ್ಬಿ ಬರಬೇಕು ಯಾವತ್ತು, ಪರ್ಫೆಕ್ಟ್ ಪೂರಿ ಅಂತಲೇ ಆಗುತ್ತೆ. ಯಾವತ್ತು ಕೆಲವೊಮ್ಮೆ ಇದರದ್ದು ಉಬ್ಬಿ ಬರುವುದಿಲ್ಲ.
ಮಗನಿಗೆ ಕೊಡಬೇಕು ಈಗ, ಲೇಟನೇ ಆಯಿತು. ಚಿಕ್ಕವನು ಎದ್ದಿದ್ದಾನೆ ಬೇಗನೆ. ಇಲ್ಲಿ ಕೂಡ ರೆಡಿ. ಎಲ್ಲ ಪೂರಿಯನ್ನು ಮಾಡಿ ಬರ್ತೀನಿ ನಾನು. ಯಾಕೆ ರೆಡಿ ಆಗ್ತಾ ಉಂಟು ನೋಡಿ. ಟೊಮೆಟೊನೂ ಹಾಕಿದ್ದೇನೆ. ಮೊನ್ನೆ ಟೊಮೆಟೊ ಹಾಕಿಲ್ಲ ನಾನು, ಅದಕ್ಕೆ ಸ್ವಲ್ಪ ಟೊಮೆಟೊ ಹಾಕಿದ್ದೀನಿ. ಅದಕ್ಕೆ ಇಲ್ಲಿ ಪೂರಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಹಿಂಗೇನೆ ಪೂರಿ ಉಬ್ಬಿ ಬರಲೇಬೇಕು, ತುಂಬ ಟೇಸ್ಟ್ ಇದು ಆಗಿರುತ್ತದೆ. ಎಣ್ಣೆನೂ ಇದು ಆಗೋದಿಲ್ಲ, ಎಳ್ಕೊ ಎಳ್ಕೊಳ್ಳೋದಿಲ್ಲ. ಪೂರಿ ಯಾವತ್ತೂ ಉಬ್ಬಿ ಬರಬೇಕು, ಉಬ್ಬಿ ಬರಲೇಬೇಕು. ಕೆಲವೊಮ್ಮೆ ಉಬ್ಬಿ ಬರಲ್ಲ, ಏನು ಮಾಡೋಕ್ಕಾಗಲ್ಲ, ಆದರೆ ಇದು ಬರುತ್ತೆ. ನಾ ಮಾಡಿದ್ದೆಲ್ಲ ಪೂರಿ ಉಬ್ಬಿ ಬಂದು ಬರುತ್ತೆ. ನನಗೆ ಪೂರಿ ಮಾಡಲಿಕ್ಕೆ ಅಷ್ಟು ಗೊತ್ತಿಲ್ಲದಿದ್ದರು ಪೂರಿ ಅಂತೂ ಉಬ್ಬಿ ಬರುತ್ತೆ ಬರುತ್ತೆ. ನನಗೆ ಪೂರಿ ಮಾಡಲಿಕ್ಕೆ ಗೊತ್ತುಂಟು, ಅಂಥದ್ದೇನಿಲ್ಲ. ದಾಲ್ ತಡ್ಕ. ಇಲ್ಲಿ ನೋಡಿ ಮೊಸರು ದಾಲು ರೆಡಿ ಆಯಿತು. ಮಗನಿಗೆ ತಿನ್ನಲಿಕ್ಕೆ ಕೊಟ್ಟಿದ್ದೀನಿ. ಮೊಸರು ದಾಲು ರೆಡಿ ಆಯಿತು. ಇಲ್ಲಿ ಪೂರಿ ಆಗಿಲ್ಲ, ಇನ್ನು ಸ್ವಲ್ಪ ಇದೆ, ಮಾಡಬೇಕು. ಗಂಟೆ ಏಳುವರೆ ಆಯಿತು. ಕೆಲಸ ಆಗಿಲ್ಲ ಪೂರಿ ಮಾಡೋದರಿಂದ. ಆದರೆ ಮಕ್ಕಳಿಗೆ ಮಗನಿಗೆ ಬೇಕು. ಸಣ್ಣ ಮಗ ತಿನ್ನುವುದಿಲ್ಲ, ಎಂತ ಗೊತ್ತಿಲ್ಲ, ಕಲಿಸ್ಬೇಕು ಅವನಿಗೆ ಇನ್ನು. ಈಗ ದೋಸೆ ಮಾಡಿ ಕೊಟ್ಟೆ ಅವನಿಗೆ. ನೋಡಿ, ಗೋಧಿ ಹಿಟ್ಟಿನಿಂದ ಟ್ರೈ ಮಾಡಿ ಯಾವತ್ತು, ದೇಹಕ್ಕೂ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು. ಆದರೆ ಯಾವತ್ತು ಮೈದಾವನ್ನು ಜಾಸ್ತಿ ಯೂಸ್ ಮಾಡಲೇಬೇಡಿ. ಗೋಧಿ ಹಿಟ್ಟಿನಲ್ಲಿಯೇ ನೋಡಿ ಎಷ್ಟು ಚೆನ್ನಾಗಿ ಪೂರಿ ಬರ್ತಾ ಇದೆ ನೋಡಿ. ಇಷ್ಟು ಬಂದರೆ ಸಾಕಲ್ವಾ ನಮಗೆ, ಮತ್ತೆ ಎಂತ ಬೇಕು? ಮೈದಾ ಮೈದಾದಲ್ಲಿ ಎಂತ ಗೊತ್ತುಂಟ, ಮೈದಾ ಹಿಟ್ಟು ಯಾವತ್ತು ಯೂಸ್ ಮಾಡಲೇಬಾರ್ದು. ಮೈದಾ ಮಕ್ಕಳಿಗೂ ದೇಹಕ್ಕೆ ಒಳ್ಳೆಯದಲ್ಲ, ದೊಡ್ಡವರಿಗೂ ಒಳ್ಳೆಯದಲ್ಲ. ನಾವು ಯಾವತ್ತು ಆದಷ್ಟು ಗೋಧಿ ಹಿಟ್ಟನ್ನೇ ಯೂಸ್ ಮಾಡಬೇಕು, ದೇಹಕ್ಕೆ ಒಳ್ಳೆಯದು. ನನ್ನ ಅನಿಸಿಕೆ. ನಿಮಗೆ ಏನು ಅನಿಸುತ್ತೆ ಅಂತ ನಂಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಗೋಧಿ ಹಿಟ್ಟು ಯಾವತ್ತೂ ದೇಹಕ್ಕೆ ಒಳ್ಳೇದು ಒಳ್ಳೆಯದಂತ. ಮೈದಾ ಹಿಟ್ಟು ಯಾವತ್ತೂ ತಿನ್ನಬಾರ್ದು. ನಾವು ತರುವುದೇ ಕಡಿಮೆ, ಮೈದಾವನ್ನು ಯೂಸ್ ಮಾಡೋದೇ ಕಡಿಮೆ. ನಾವು ಏನಿದ್ರೂ ಗೋಧಿ ಗೋಧಿ ಹಿಟ್ಟಿಯಲ್ಲೇ ಟ್ರೈ ಮಾಡೋದು. ಇಷ್ಟು ಚೆನ್ನಾಗಿ ಉಬ್ಬಿ ಬರುವಾಗ ನಮಗೆ ಮೈದಾ ಯಾಕೆ ಬೇಕಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಪೂರಿ ಹಿಂಗೆ ಉಬ್ಬಿ ಬಂದರೆ ಎಷ್ಟೊಂದು ಖುಷಿ ಅಲ್ವಾ? ನನಗೆ ಭಾರಿ ಖುಷಿ ಹಿಂಗೆಲ್ಲ ಉಬ್ಬಿ ಬಂದರೆ. ನಂದು ಚಪಾತಿ ಉಬ್ಬಿ ಬರುವುದೇ ಇಲ್ಲ, ಯಾಕಂತ ಗೊತ್ತಿಲ್ಲ. ಪೂರಿ ಆದರೂ ಉಬ್ಬಿ ಬರುತ್ತೆ.
ಮಗನಿಗೆ ಕೊಟ್ಟಿದ್ದೀನಿ ಅಲ್ಲಿ ತಿನ್ನಲಿಕ್ಕೆ. ಅಲ್ಲಿ ಇಬ್ಬರು ಅದು ಜಗಳ ಆಗ್ತಾ ಉಂಟು. ಒಬ್ಬನಿಗೆ ದೋಸೆ ಕೊಟ್ಟಿದ್ದೀನಿ, ಇನ್ನೊಬ್ಬನಿಗೆ ಪೂರಿ ಕೊಟ್ಟಿದ್ದೀನಿ. ಇನ್ನೊಬ್ಬ ಅಂದ ದೋಸೆ ಬೇಡ ಅಂದ. ಅದಕ್ಕೆ ಏನು ಮಾಡೋದು, ಈಗ ಹೋಗಬೇಕು. ತಿನ್ನಿಸಿ ತಿನ್ನಿಸಿ ಬರುದು ಒಬ್ಬನಿಗೆ, ಒಬ್ಬ ತಿಂತಾನೆ, ತಿನ್ನಿಸಿ ಬರ್ತೀನಿ. ಎಲ್ಲ ಮಾಡ್ಕೊಂಡು ಸಿಗ್ತೀನಿ ನಿಮಗೆ. ನೋಡಿ ಇಲ್ಲಿ ಪೂರಿ ಎಲ್ಲ ರೆಡಿಯಾಗಿದೆ. ಇಲ್ಲಿಯೂ ಹಾಕಿದ್ದೀನಿ, ಇಲ್ಲಿಯೂ ಉಂಟು ಪೂರಿ. ಹಾಗೆ ನೋಡಿ ಇಲ್ಲಿ ಮೊಸರು ದಾಲ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಆಗಿರುತ್ತದೆ. ಇನ್ನು ಪಾತ್ರೆ ಎಲ್ಲ ತೊಳಿಬೇಕು, ಪಾತ್ರೆ ತೊಳಿಬೇಕು, ಮತ್ತು ಬಟ್ಟೆ ಒಗಿಬೇಕು, ಕೆಲಸ ತುಂಬ ಇದೆ. ಮೊಸರು ದಾಲ್ ಅಂತೂ ಸೂಪರಾಗಿದೆ ನೋಡಿ. ನೋಡಿ ಪೂರಿಗೆ ಸೂಪರ್, ಇದು ಟೇಸ್ಟಿ ಕೂಡ. ಇದು ಪೂರಿ ಆಗಿದೆ. ಇನ್ನು ಪೂರಿಯನ್ನು ಇದಕ್ಕೆ ಹಾಕುವ. ಪೂರಿ ಅಂತೂ ಆಯಿತು. ಇನ್ನೇನಿದ್ರೂ ಪಾತ್ರೆ ಎಲ್ಲ ತೊಳಿಬೇಕು. ಗಲೀಜು ಉಂಟು ನೋಡಿ, ಎಲ್ಲ ಈಗ ಕ್ಲೀನ್ ಮಾಡಲಿಕ್ಕೆ ನೋಡಿ. ಪೂರಿ ಆಯಿತು, ಎಲ್ಲ ಆಯಿತು. ತಿಂಡಿ ತಿಂದಿಲ್ಲ, ಇನ್ನು ತಿನ್ನಬೇಕು. ಇನ್ನು ಇದನ್ನೆಲ್ಲ ಮಾಡಬೇಕು, ಮಾಡಿ ನಿಮಗೆ ಸಿಗ್ತೇನೆ. ಮೊದಲು ಬಟ್ಟೆ ಪಾತ್ರೆ ತೊಳಿಯುವ, ತುಂಬಾ ಇದೆ ಪಾತ್ರೆ ತೊಳಿಲಿಕ್ಕೆ.
ಲೇ ಲಗ ಬಂಗಾರ ತಾಕು ಹಳೆ.
ಮಕ್ಕಳ ಗಲಾಟೆ ಆಗ್ತುಂಟು. ಮಕ್ಕಳನ್ನು ಹೊರಡಿಸಿ ಬಂದೆ. ಗಂಟೆ ಎಂಟು ಆಯಿತು. ಗಂಟೆ ಎಂಟು ಗಂಟೆ ಎಂಟು ಆಗಿದೆ. ಇನ್ನು ಪಾತ್ರೆ ತೊಳೆದು ಪೂರಿ ತಿಂದರು. ದೊಡ್ಡ ಮಗ ಪೂರಿ, ಸಣ್ಣ ಮಗ ದೋಸೆ ತಿಂದ. ಇನ್ನು ಪಾತ್ರೆ ತೊಳೆದು ಮತ್ತೆ ಸಿಗ್ತೀನಿ ನಿಮಗೆ. ಬಟ್ಟೆ ಒಗಿಬೇಕು. ಇವತ್ತು ಸ್ಕೂಲಿಗೆ ಹೆಚ್ಚು ಹೋಗ್ಲಿಕ್ಕಿಲ್ಲ. ನಿನ್ನೆಂತೂ ಹೋಗಿ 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 ಬಂದೆ, ನಾನು ಅರ್ಧ ಆಗಿದ್ದೀನಿ. ಸಿಗ್ತೀನಿ, ತೊಳ್ಕೊಂಡು ಬರ್ತೀನಿ ಎಲ್ಲ. ಎಷ್ಟು ಗಲೀಜಿತ್ತು, ಎಷ್ಟು ಕ್ಲೀನ್ ಆಯಿತು ನೋಡಿ, ಎಲ್ಲನೂ ಕ್ಲೀನ್ ಆಯಿತು. ತುಂಬ ಖುಷಿಯ ವಿಚಾರವಾಗಿ ಕ್ಲೀನ್ ಆಯಿತು. ಇನ್ನು ತಿಂಡಿಯ ನಾನು ತಿಂದಿಲ್ಲ, ಇನ್ನು ಮಕ್ಕಳು ತಿಂದು ಸ್ಕೂಲಿಗೆ ಹೊರಟಿದ್ದಾರೆ. ನಾನು ಇನ್ನೂ ತಿನ್ನಬೇಕು. ಯಜಮಾನ್ರು ತಿಂದರು, ನನಗೆ ಪೂರಿ ಇದೆ, ತಿನ್ನಬೇಕು. ಇನ್ನು ಇನ್ನೂ ನೆಲ ಒರೆಸ್ಬೇಕು, ಬಟ್ಟೆ ಒಗಿಬೇಕು, ತುಂಬಾ ಕೆಲಸ ಇದೆ. ಇಲ್ಲಿ ನೋಡಿ, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದು ದಾಲ್ ತಡ್ಕ ಅಲ್ಲ, ಮೊಸರು ದಾಲ್ ತಡ್ಕ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಪೂರಿಗೆ ಎಲ್ಲದಕ್ಕೂ, ತುಂಬ ರೈಸಿಗೆ ಎಲ್ಲಕ್ಕೂ. ಇವತ್ತು ಅದೇ ನಮಗೆ ಪೂರಿ ಇದೆ, ರೆಡಿ ಆಯಿತು. ಇನ್ನು ರೈಸ್ ಆಗಬೇಕು, ರೈಸ್ ಮಾಡಿಲ್ಲ. ಮಕ್ಕಳಿದ್ದಾರೆ ನೋಡಿ ಇಲ್ಲಿ. ಏಯ್, ಇಬ್ಬರು ಕೂಡ ಟಿ ವಿ ನೋಡ್ತಿದ್ದಾರೆ ನೋಡಿ. ಏಯ್ ಹಾಯ್, ಯಶು, ಹಾಯ್ ಹಾಯ್. ನೋಡಿ, ನೆಲ ಒರೆಸ್ಬೇಕು. ಸಣ್ಣ ಆಯಿತು, ಇನ್ನೊಂದು ರೈಸ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಒಂದು ರೈಸಿಗೆ ಇಡುವ, ರೈಸಿಗೆ ಇಟ್ಟು ಸ್ನಾನ ಮಾಡ್ಕೊಂಡು ಬರುವ. ಸ್ನಾನ ಮಾಡಿಕೊಂಡು ಬಟ್ಟೆ ಒಗಿಬೇಕು, ಬಟ್ಟೆ ಒಗೆದು ಬರಬೇಕು. ಕೆಲಸ ಇವತ್ತು ಸ್ವಲ್ಪ ಲೇಟ್ ಆಗಿದೆ ಅಂತ ಹೇಳುವಾಗ ಆರೂವರೆ ಆಗಿದೆ. ಅದು ಪೂರಿ ಮಾಡುವ ಮಾಡಲಿಕ್ಕೆ ಉಂಟಂತ ನನ್ನ ತಲೆಯಲ್ಲೇ ಇಲ್ಲ ನಂದು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇನ್ನು ರೈಸ್ ಒಂದು ಎರಡು ಗ್ಲಾಸ್ ಎಲ್ಲ ರೈಸ್ ಹಾಕುವ. ನಾನು ಸಂಜೆಗೆ ಬೇರೆನೇ ಮಾಡ್ತೀನಿ, ಆದರೆ ಇವತ್ತು ನನ್ನ ಹಸ್ಬೆಂಡ್ ಮನೆಯಲ್ಲಿ ಇದ್ದಾರೆ ಸಂಜೆ ನೈಟ್, ಅದಕ್ಕೆ ಇವತ್ತು ಒಟ್ಟಿಗೆ ಮಾಡಿ ಬಿಡ್ತೀನಿ. ಸಂಜೆ ಹೋಗಬೇಕು, ತಿರುಗ್ಲಿಕ್ಕೆ ಹೋಗಬೇಕು, ಅದಕ್ಕೆ ತಿರುಗಿ ಬರಬೇಕು ಸ್ವಲ್ಪ ತಿರ್ಕಾಡ ಒಂದು ಸ್ವಲ್ಪ. ಮಕ್ಕಳಿಗೂ ತುಂಬ ದಿನ ಆಯಿತು ಎಲ್ಲಿ ಹೋಗಿಲ್ಲ, ಮತ್ತು ಎಕ್ಸಾಮ್ ಸ್ಟಾರ್ಟ್ ಆದಮೇಲೆ ಆಗುದಿಲ್ಲ, ಅದಕ್ಕೆ ಒಟ್ಟಿಗೆ ರೈಸ್ ಮಾಡಿ ಬಿಡ್ತೀನಿ, ಇರಲಿ ಹತ್ತು ಕಡೆ ಅಂತ. ರೈಸ್ ಇಟ್ಟು ಹೋಗ್ತೀನಿ. ಕುಕ್ಕರಲ್ಲಿ ವಿಸಿಲ್ ತೆಗಿಯಲ್ಲ ನಾನು, ಆದರೆ ಇಡುವುದೇ ಕುಕ್ಕರಲ್ಲಿ, ಆದರೆ ವಿಸಿಲ್ ಅಂತೂ ತೆಗಿಯಲ್ಲ ನಾನು. ಈಸಿ ಆಗುತ್ತೆ ಅನ್ನೋ ಕಾರಣದ ಕುಕ್ಕರಲ್ಲಿ ಇಡ್ತೀನಿ. ನಾನು ದೊಡ್ಡ ಪಾತ್ರೆ ಉಂಟು, ಅದರಲ್ಲಿ ಆಗುದಿಲ್ಲ. ಫುಲ್ ನೀರು ಇಡ್ತೀನಿ, ರೈಸ್ ಉದುರು ಉದುರಾಗಿರ್ಬೇಕು.
ರೈಸ್ ಉದುರು ಉದುರಾಗಿದ್ರೆ ನನಗೆ ತುಂಬ ಖುಷಿ. ಒಟ್ಟಾರೆ ಇದು ಬಿಸ್ಕ್ ಬಿಸ್ಕ್ ಆಗಿದ್ರೆ ಅದು ತಿನ್ಲಿಕ್ಕೆ ಆಗಲ್ಲ. ಸರ್ಪಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಒಗಿಲಿಕ್ಕೆ ತುಂಬ ಈಸಿ ಆಗಿರುತ್ತೆ ನಿಜವಾಗ್ಲೂ ಸರ್ಪಲ್ಲಿ ನೆನೆಸಿಟ್ರೆ. ಮತ್ತು ಮನೆಯಲ್ಲಿ ಹಾಕಿದ್ರೆ ಅದರಲ್ಲಿ ಅಷ್ಟು ಇದು ಇಲ್ಲ, ಊರಿನಾಗೆಲ್ಲ ಅಲ್ಲ, ಇಲ್ಲಿ ಮನೆಯಲ್ಲ ಇರೋದು ಕಡಿಮೆ ಬಟ್ಟೆ ಎಲ್ಲ ಆಯಿತು. ಈಗ ಬಂದು ಕೂತಿದ್ದೀನಿ ಸ್ವಲ್ಪ. ಕೂ ಯಶ್ವಿತಾ ನೋಡಿ, ನಾನು ಮ ಇದು ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಮರುದಿನ ಬೆಳಿಗ್ಗೆ ಎದ್ದು ನಾನು ಅಡಿಗೆ ಎಲ್ಲ ಪೂರ ರೆಡಿ ಆಯಿತು. ಮಧ್ಯಾಹ್ನದ ಅಡಿಗೆಗೆ ರೆಡಿ ಮಾಡ್ತಿದ್ದೀನಿ ಮರುದಿನದ್ದು. ನನಗೆ ಮರುದಿನ ಇದು ಜಂಜಿ ಏಡಿಯನ್ನು ತಂದು ಕೊಟ್ಟಿದ್ದರು. ಅದರದ್ದೊಂದು ಸುಕ್ಕ ಮಾಡುವಂತ ಚಪಾತಿ ಮಾಡುವಮ್ಮ ಅಂದ ದೊಡ್ಡ ಮಗ. ಅದಕ್ಕೆ ಚಪಾತಿ ಮಾಡಿ ಮಾಡ್ತಾಯಿದ್ದೀನಿ. ಏಡಿಯನ್ನು ಸುಕ್ಕ ಮಾಡುವಂತ ಏಡಿ ಸುಕ್ಕ. ಏಡಿ ಸುಕ್ಕಗೆ ಒಗ್ಗರಣೆ ಇಟ್ಟಿದ್ದೀನಿ, ನೀರುಳ್ಳಿ ಹಾಕಿದ್ದೀನಿ. ನೀರುಳ್ಳಿ ಹಾಕಿ ಅದರಲ್ಲಿ ಬೇಯಲಿಕ್ಕೆ ಇಡಬೇಕು. ಹಾಗೆಯೇ ಮೊದಲು ಕರಿಬೇವು ಸೊಪ್ಪು ಅದೆಲ್ಲ ಹಾಕಿ ನಾನು ಏಡಿಯನ್ನು ಬೇಯಲಿಕ್ಕೆ ಇಡ್ತೀನಿ. ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಿ ಚೆನ್ನಾಗಿ ಬೇಯಲಿಕ್ಕೆ ಇಡುವ. ಚೆನ್ನಾಗಿ ಫ್ರೈ ಮಾಡಬೇಕು, ಆಮೇಲೆ ಬೇಯಲಿಕ್ಕೆ ಇಡಬೇಕು. ಬೇಯಲಿಕ್ಕೆ ಇಡುವ ನೀರು ಟೊಮೆಟೊ ಎಲ್ಲ ಹಾಕಿ ಫ್ರೈಡ್ ಏಡಿಯನ್ನು ಹಾಕ್ತಾಯಿದ್ದೀನಿ. ಏಡಿ ಚೆನ್ನಾಗಿ ಫ್ರೈ ಆಗಲಿ. ಏಡಿ ಚೆನ್ನಾಗಿ ಫ್ರೈ ಆಗುವಾಗ ನಾವು ಇಲ್ಲಿ ಮಸಾಲೆ ಕೂಡ ರೆಡಿ ಮಾಡ್ಕೋಬೇಕು. ಮಸಾಲೆ ಕೂಡ ರೆಡಿ ಮಾಡುವ. ನೋಡಿ ನನ್ನ ಗ್ಯಾಸ್ ಕಟ್ಟೆ ಹೇಗೆ ಆಗಿದೆ ಅಂತ ನೋಡಿ. ಅದು ಹಾಗೆಯೇ ಇನ್ನು ಕ್ಲೀನ್ ಮಾಡಿ ಮತ್ತೆ ಇದು ಮಾಡ್ತೀನಿ. ಎಲ್ಲ ಅಡಿಗೆ ಆಗಿದೆ. ರೈಸ್ ಮಾಡಿದಾಗ ಹಾಗೇ ಆಗುತ್ತೆ ನನ್ನ ಗ್ಯಾಸ್ ಕಟ್ಟೆ. ಏಡಿಯನ್ನು ಚೆನ್ನಾಗಿ ಫ್ರೈ ಮಾಡಿ ನನಗೆ ಈಗ ಮಸಾಲೆಯನ್ನು ಕೂಡ ರೆಡಿ ಮಾಡಬೇಕು. ಚೆನ್ನಾಗಿ ಉಪ್ಪೆಲ್ಲ ಹಾಕಿ ಫ್ರೈ ಮಾಡೋಕೆ ಇಡುವ. ಹಲ್ದಿ ಎಲ್ಲ ಹಾಕಿ ನೋಡಿ, ಹಲ್ದಿ ಎಲ್ಲ ಹಾಕಿ ಫ್ರೈ ಮಾಡಲಿಕ್ಕೆ ಇಡುವ.
ಫ್ರೈ ಮಾಡಲಿಕ್ಕೆ ಇಡುವ. ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿ, ಚಿಕನ್ ಸುಕ್ಕ ಥರನೇ ಆಗಿರುತ್ತೆ. ಮಕ್ಕ ಮಗ ತುಂಬ ಇಷ್ಟಪಟ್ಟು ತಿಂದ. ಇವನಿಗೆ ಚಪಾತಿ ಮತ್ತು ಏಡಿಯ ಸುಕ್ಕ ಕೊಟ್ಟೆ, ತುಂಬ ಇಷ್ಟಪಟ್ಟು ತಿಂದ. ಆದರೆ ಮರುದಿನ ತುಂಬ ಹೀಟ್ ಆದ ಕಾರಣ ಮರುದಿನ ಅವನಿಗೆ ಉರಿ ಮೂತ್ರನೇ ಸ್ಟಾರ್ಟ್ ಆಯಿತು. ನಿಜವಾಗ್ಲೂ ಮಕ್ಕಳಿಗೆ ನಾವು ಯಾವತ್ತೂ ಕೂಡ, ಇದು ಚಳಿಗಾಲ ಅಲ್ವ, ಹಾಗೆ ಹೀಟಾಗಿ ಉರಿ ಮೂತ್ರ ತಡ ಆಗಿ ಪಿಶಪ್ ಮಾಡುವ ಜಾಗದಲ್ಲಿ ಸ್ವಲ್ಪ ಉರಿ ಉರಿ ಬರ್ತಾಯಿತ್ತು ಅವನಿಗೆ. ಮತ್ತು ಡಾಕ್ಟ್ರಿಗೆ ಡಾಕ್ಟ್ರನ್ನ ಹತ್ರ ಹೋಗಿ ಮದ್ದನ್ನು ತಗೊಂಡು ಬಂದೆ. ಇಲ್ಲಿ ಸುಕ್ಕ ಕೂಡ ರೆಡಿ ಮಾಡಿದೆ. ನಿಮಗೆ ಈ ವಿಡಿಯೋ ಇದು ರೆಸಿಪಿ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ಆ ರೆಸಿಪಿಯನ್ನು ನಾನು ಹಾಕ್ತೀನಿ. ಇಲ್ಲಿ ನೋಡಿ, ಸುಕ್ಕ ಕೂಡ ಮಸಾಲೆ ರೆಡಿ ಮಾಡಿಕೊಂಡು ಫ್ರೈ ಮಾಡ್ತಿದ್ದೀನಿ. ಸುಕ್ಕಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮಗ ತುಂಬ ಚೆನ್ನಾಗಿ ತಿಂದ. ಆದರೆ ಮರುದಿನವೇ ಉರಿಮೂತ್ರ ಬಂದಿತ್ತು ಅವನಿಗೆ. ಯಾಕಂದರೆ ಏಡಿ ತುಂಬ ಹೇಟ್ ಇದ್ದ ಕಾರಣ, ತುಂಬ ಹೇಟ್.